ಅಧಿಕಾರಿಗಳಾದಂತಹ ದುರ್ಗಶ್ರೀ ಮೇಡಮ್ ಅವರಿಗೆ, ನಗರಸಭೆಯ ಗೌರವಾನ್ವಿತ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸುಮಿತ್ರಾರವರಿಗೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ರವಿಕುಮಾರ್ ಅವರಿಗೆ, ನಗರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೆ, ತಾಲೂಕಿನ ತಹಸೀಲ್ದಾರ್ ಆಗಿರುವಂತಹ ವಿಭಾ ಮೇಡಮ್ ಅವರಿಗೆ, ನಮ್ಮ ತಾಲೂಕ್ ಪಂಚಾಯತಿಯ ಇಒ ಆಗಿರುವಂತಹ ಮಂಜುನಾಥ್ ಹರ್ತೀರ್ ಅವರಿಗೆ, ನಗರಸಭೆಯ ಪೌರಾಯುಕ್ತರಾಗಿರುವಂತಹ ಕಾರ್ತಿಕ್ ರವರಿಗೆ ಮತ್ತು ಬಿಇಒ ಆಗಿರುವಂತಹ ಶಂಕರಯ್ಯ ಅವರಿಗೆ, ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಹಾಗೂ ಎಲ್ಲ ಸಂಘಟನೆಗಳ ಪ್ರಮುಖರಿಗೆ ಮತ್ತು ವಿಶೇಷವಾಗಿ ತಾಲೂಕಿನ ಸಮಸ್ತ ನಾಗರಿಕರು ಯಾರಿವತ್ತು ಇಲ್ಲಿ ಬಂದಿದ್ದೀರಾ ಮತ್ತು ಎಲ್ಲ ಪೋಷಕರಿಗೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಾಲೂಕು ಆಡಳಿತದ ಪರವಾಗಿ ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಲು ಬಯಸ್ತೇನೆ. ಈ ವರ್ಷ ತುಂಬಾ ವಿಶೇಷವಾದಂತ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಈ ಪೀಳಿಗೆಯ ಮಕ್ಕಳು ವಿಶೇಷವಾಗಿ ನಾನು 2-3 ನಿಮಿಷ ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಮಕ್ಕಳು ಮತ್ತು ಪೋಷಕರು ಒಂದ್ 2 ನಿಮಿಷ ಕೇಳಿಸ್ಕೊಂಡ್ರೆ ಅದಾದ ನಂತರ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸನ್ಮಾನಗಳು ಉಳಿತವೆ. ಈ ವರ್ಷ ದೇಶಕ್ಕೆ ಮತ್ತು ನಮ್ಮೆಲ್ಲರಿಗೂ ಮುಖ್ಯವಾದಂತ ವರ್ಷ. ಯಾಕಂದ್ರೆ ತಮ್ಮೆಲ್ಲರಿಗೂ ಗೊತ್ತಂಗೆ ಕಾಶ್ಮೀರಿನ ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ಅವರ ದುಶ್ಚಟವನ್ನ, ಅವರ ಚಟುವಟಿಕೆಗಳನ್ನ ನಡೆಸಿ ಅಮಾಯಕರ ಪ್ರಾಣವನ್ನ ತಗೊಂಡಾಗ ಮತ್ತೊಮ್ಮೆ ದೇಶ ಯುದ್ಧದ ಪರಿಸ್ಥಿತಿಗೆ ಬಂದಿತ್ತು. ಗೌರವಾನ್ವಿತ ನಮ್ಮೆಲ್ಲರ ವಿಶ್ವ ನಾಯಕರು ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಆಪರೇಷನ್ ಸಿಂಧೂರ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಯುದ್ಧವನ್ನ ಪ್ರಾರಂಭ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ವಿ. ಕೇವಲ 3 ದಿನಗಳಲ್ಲಿ ಈ ಯುದ್ಧವನ್ನ ಮುಗಿಸುವಂತ ಕೆಲಸವನ್ನ ನಮ್ಮ ದೇಶದ ಸೈನ್ಯ ಇವತ್ತು ಮಾಡಿರುವಂತದ್ದು. ಆ ಸೈನ್ಯಕ್ಕೆ, ಆ ಸೈನಿಕರಿಗೆ ನಾವೆಲ್ಲರೂ ವಿಶೇಷವಾದಂತ ವಂದನೆಗಳನ್ನ ನಾವೆಲ್ಲರೂ ಇಷ್ಟು ನಾವೆಲ್ಲರೂ ಇಷ್ಟು ನೆಮ್ಮದಿಯಾಗಿ ಇಲ್ಲಿ ಜೀವನ ನಡೆಸ್ತಾ ಇದೀವಿ. ನಮ್ಮ ಮಕ್ಕಳ ಜೊತೆ ನೆಮ್ಮದಿಯಾಗಿ ಪ್ರತಿ ರಾತ್ರಿ ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಸೂರಲ್ಲಿ ನಾವು ಮಲಗ್ತೀವಿ ಅಂದ್ರೆ ಆ ದೇಶ ಕಾಯ್ತಿರೋ ಯೋಧನಿಂದ. ಹಾಗಾಗಿ ದೇಶವನ್ನ ಕಾಯುವಂತ ಪ್ರತಿಯೊಂದು ಯೋಧನಿಗೆ ನಾವೆಲ್ಲರೂ ಈ ಮೂಲಕ ವಂದನೆಗಳು ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ, ಮಕ್ಕಳಿಗೆ ನಾನು ಹೇಳುವಂಥದ್ದು, ನಾನು ಸಹ ಒಬ್ಬ ಯುವಕನಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಗೇನ್ ಭಾಗವಹಿಸ್ಲಿಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ. ಅವತ್ತಿನ ಪೀಳಿಗೆಯಲ್ಲಿ ನಾವು ಹುಟ್ಟಿರ್ಲಿಲ್ಲ. ಸಮಾಜ ಇವತ್ತು ಯಾವ ರೀತಿ ಸ್ವಾರ್ಥಿಕಾಗಿ ಸಮಾಜ ಮುನ್ನಡೀತಾ ಇದೆ ಅಂದ್ರೆ, ನಮ್ಮ ಮನೆಯಲ್ಲೇ ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ನಾವು ಮುಂದೆ ಹೋಗಲ್ಲ. ಅಂಥದ್ರಲ್ಲಿ ತಾವೆಲ್ಲ ಯೋಚನೆ ಮಾಡ್ಬೇಕು. ಲಕ್ಷಾಂತರ ಜನ ಇವತ್ತು ಉದಾಹರಣೆಗೆ ಈ ಸ್ಟೇಡಿಯಂ ಅಲ್ಲಿ ಕೂತಿದೀವಿ. ಭಗತ್ ಸಿಂಗ್ ಎಂಬ ಕ್ರಾಂತಿಕಾರಿ ಹೋರಾಟಗಾರರ ಹೆಸರನ್ನ ಈ ಸ್ಟೇಡಿಯಂ ಇಟ್ಟಿರುವಂತದ್ದು. ಅಂತ ಹೋರಾಟಗಾರರು ಅವ್ರ ಮಗನಿಗೋಸ್ಕರನೋ, ಮಗಳಿಗೋಸ್ಕರನೋ, ಕುಟುಂಬಕ್ಕೋಸ್ಕರನೋ, ಆಸ್ತಿಗೋಸ್ಕರನೋ, ದುಡ್ಡುಗೋಸ್ಕರನೋ ಪ್ರಾಣವನ್ನ ಅವತ್ತು ಕೊಡ್ಲಿಲ್ಲ. ಅವತ್ತು ಪ್ರಾಣವನ್ನ ಕೊಟ್ಟಂತದ್ದು, ಹೋರಾಟವನ್ನ ಮಾಡಿದಂಥದ್ದು ನಮ್ಮೆಲ್ಲರ ಸ್ವಾತಂತ್ರ್ಯಕ್ಕಾಗಿ, ದೇಶವನ್ನ ಬ್ರಿಟಿಷರಿಂದ ರಕ್ಷಣೆ ಮಾಡಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬಂದು ನಿಲ್ಲಬೇಕು ಅಂತ ಹೇಳಿ ಒಂದೇ ಧ್ಯೇಯದಿಂದ ಲಕ್ಷಾಂತರ ಜನ ಇವತ್ತು ಅವರ ಪ್ರಾಣವನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಮಕ್ಕಳು ನಾವೆಲ್ಲ ತಿಳ್ಕೊಬೇಕಾಗಿರುವಂತದ್ದು, ಸ್ವಾತಂತ್ರ್ಯ ಬಂದ ನಂತರ ನಾವೊಂದು ಕೊಡುಗೆ ಕೊಡ್ಬೇಕಂದ್ರೆ, ಮೊನ್ನೆ ಸಭೆಯಲ್ಲಿ ನಾನು ಹೇಳ್ತಾ ಇದ್ದೆ, ಭಾರತವನ್ನ ಇವತ್ತಿಗೂ ಅಭಿವೃದ್ಧಿ ಹೊಂದುತ್ತಿರೋ ಅಂತ ದೇಶ ಅಂತಾನೆ ಪ್ರತಿಯೊಬ್ರು ಹೇಳುವಂಥದ್ದು. ಅಮೆರಿಕ ಯಾವ ರೀತಿ ಅಭಿವೃದ್ಧಿ ಹೊಂದಿತ್ತು, ಬ್ರಿಟಿಷರು ಯಾವ ರೀತಿ ಅಭಿವೃದ್ಧಿ ಹೊಂದಿರುವಂತ ದೇಶ ಅಂತ ತಲುಪಿದ್ರು. ಇದೇನಾದ್ರೂ ಆಗ್ಬೇಕು ಅಂದ್ರೆ ನಾವು ಡೆವಲಪಿಂಗ್ ನೇಷನ್ ಇಂದ ಡೆವಲಪ್ ನೇಷನ್ ಆಗಿ ನಾವೇನಾದ್ರೂ ಮುಂದುವರಿಬೇಕು ಅಂದ್ರೆ ಅದು ಕೇವಲ ಶಾಲೆಯಲ್ಲಿ ಶಿಕ್ಷಣ ಪಡೀತಾ ಇರೋಂಥ ಮಕ್ಕಳಿಂದ ಮಾತ್ರ ಸಾಧ್ಯ. ಅವರ ಆಲೋಚನೆ, ಅವರ ಜೀವನ ವೈಖರಿ, ಅವರ ಸಾಮಾಜಿಕ ಕಳಕಳಿಯಿಂದ ಮಾತ್ರ ನಾವೇನಿದ್ರು ಡೆವಲಪ್ ನೇಷನ್ ಆಗಿ ಭಾರತ ದೇಶ ಇವತ್ತು ಹೊರ ಹೊಮ್ಮಬೇಕಾದ್ರೆ ಅದು ಕೇವಲ ಮಕ್ಕಳಿಂದ. ಇದೇ ಒಂದು ಸಂಕಲ್ಪದಲ್ಲಿ ವಿಕಸಿತ ಭಾರತ ಅಂತ ಹೇಳಿ 2047ನೇ ಇಸ್ವಿಗೆ ನಮ್ಮ ದೇಶ ಒಂದು ವಿಕಸಿತ ಸಂಕಲ್ಪವನ್ನ ಹೊತ್ತು ಪ್ರಧಾನಮಂತ್ರಿಗಳು ಇವತ್ತು ಮುಂದೆ ನಡೆಸ್ತಾ ಇದ್ದಾರೆ. ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಯ ಉತ್ತಮ ಭವಿಷ್ಯಕ್ಕಾಗಿ 10ನೇ ಸ್ಥಾನದಲ್ಲಿದ್ದಂತಹ ನಮ್ಮ ಆರ್ಥಿಕತೆ ಇವತ್ತು 4ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಬರೋ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಅಷ್ಟರಲ್ಲಿ ನಾವು 3ನೇ ಸ್ಥಾನದಲ್ಲಿ ಇಡೀ ವಿಶ್ವದಲ್ಲಿ ನಿಲ್ತೀವಿ. ಇವತ್ತು IMF 6.54 ಒಂದು ಗ್ರೋತ್ ರೇಟ್ ಅನ್ನ ನಮ್ಮ GDP ಕೊಟ್ಟಿರುವಂತದ್ದು ನಮ್ಮ ದೇಶದ GDPಗೆ. ಹಾಗಾಗಿ ಅಮೃತ ಕಾಲದಲ್ಲಿ ಈ ದೇಶದಲ್ಲಿ ನಾವೆಲ್ಲ ಹುಟ್ಟಿದೀವಿ. ಈ ದೇಶದ ಋಣ, ಈ ಸಮಾಜದ ಋಣ, ಈ ಒಂದು ರಾಜ್ಯದ ಋಣ, ನಮ್ಮ ತಾಲೂಕಿನ ಋಣ ನಮ್ಮೆಲ್ಲರ ಮೇಲೆ ಇರುತ್ತೆ.
ಇಡೀ ನಮ್ಮ ದೇಶಕ್ಕೆ ಬೆಂಗಳೂರು ಯಾವ ರೀತಿ ಉತ್ತಮವಾದಂತಹ ನಗರವಾಗಿದೆಯೋ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ದೊಡ್ಡಬಳ್ಳಾಪುರ ಸಹ ಅದೇ ರೀತಿ ಒಂದು ಉತ್ತಮವಾದಂತಹ ನಗರವಾಗಿ, ತಾಲೂಕಾಗಿ ಬೆಳೀಬೇಕು. ದೊಡ್ಡಬಳ್ಳಾಪುರ ಬೆಂಗಳೂರಿಗೆ ಯಾರಾದ್ರೂ ಹೊರ ರಾಜ್ಯಗಳಿಂದ ಬಂದ್ರೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಅದೇ ರೀತಿಯಲ್ಲಿ ಇವತ್ತು ವೇದಿಕೆ ಮೇಲೆ ಕೂತಿರುವಂತ ಅಧಿಕಾರಿಗಳು ಹೇಳ್ತಾರೆ, ವೇದಿಕೆ ಮುಂಭಾಗದಲ್ಲಿರುವಂತಹ ಬೇಕಾದಷ್ಟು ಜನ ಮೇಷ್ಟ್ರುಗಳು, ಅಧಿಕಾರಿಗಳು ಹೇಳ್ತಾರೆ, ಯಾರು ದೊಡ್ಡಬಳ್ಳಾಪುರಕ್ಕೆ ಬರ್ತಾರೆ ಯಾವುದೇ ಕಾರಣಕ್ಕೂ ದೊಡ್ಡಬಳ್ಳಾಪುರವನ್ನ ಬಿಟ್ಟು ಹೋಗಲ್ಲ. ಅದಕ್ಕೆ ಕಾರಣ ದೊಡ್ಡಬಳ್ಳಾಪುರ ತಾಲೂಕು ಹಾಗೂ ನಗರದ ತಾವೆಲ್ಲ ನಿವಾಸಿಗಳು. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆಯುವಂತ ಕೆಲಸ ಮಾಡೋಣ. ದೇಶಕ್ಕೆ, ಸಮಾಜಕ್ಕೆ ನಮ್ಮ ಸ್ವಾರ್ಥವನ್ನ ಬಿಟ್ಟು ನಾವು ಸಹ ಎಳ್ಳಷ್ಟು ಕಾಂಟ್ರಿಬ್ಯೂಷನ್ ಮಾಡೋದ್ರ ಮುಖಾಂತರ ಸಮಾಜವನ್ನ ಮುಖ್ಯವಾಗಿ ಇಟ್ಕೊಂಡು ಈ ವರ್ಷ ನಾನು ವಿಶೇಷವಾಗಿ ತಾಲೂಕಿನ ಎಲ್ಲ ಜನರಲ್ಲಿ, ವಿಶೇಷವಾಗಿ ನಗರ ಹಾಗೂ ಕಸ್ಬಾ ಹೋಬಳಿಯಲ್ಲಿ ಕೇಳ್ಕೊಳ್ತೀನಿ, ಒಂದು ಸ್ವಚ್ಛತೆಯ ವರ್ಷವಾಗಿ ಕೇವಲ ಆಟೋಗಳಿಗೆ ಮತ್ತು ಬ್ಲ್ಯಾಕ್ ಸ್ಪಾಟ್ ಅಲ್ಲಿ ಮಾತ್ರ ನಾವು ಕಸ ಹಾಕುವಂತ ಕೆಲಸ ಮಾಡೋಣ. ಮೈಗ್ರೇಷನ್ ಪಾಪ್ಯುಲೇಷನ್ ಜಾಸ್ತಿ ಆಗಿ ಆಚೆಯಿಂದ ಬಂದಿರುವಂತ ಬಾಡಿಗೆ ಮನೆಗಳು ಪಾಪ ಅವ್ರು ಡ್ಯೂಟಿಗೆ ಹೋಗುವಾಗ ಯಾವಾಗಲೂ ಬಂದು ಎಸೆಯುವಂತ ಕೆಲಸ ಬೇಡ. ನಗರವನ್ನ ಹಾಗೂ ತಾಲೂಕನ್ನ ಸ್ವಚ್ಛತೆಯನ್ನ ಕಾಪಾಡೋದ್ರ ಮುಖಾಂತರ ನಮ್ಮ ಸಮಾಜದ ಸ್ವಚ್ಛತೆ ಹಾಗೂ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ನಾವ್ ಯಾರೇ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಯಾರಾದ್ರೂ ಒಂದ್ ಕವರಲ್ಲಿ ಕಸವನ್ನ ಎಸೆಯುವಾಗ ಅದನ್ನ ನಿಲ್ಸುವಂತ ಕೆಲಸ ಮಾಡೋಣ, ಅವ್ರಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಮಕ್ಕಳಿಗೆ ನನ್ನ ಧನ್ಯವಾದಗಳನ್ನ ತಿಳಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತುಂಬ ಹೃದಯದ ಧನ್ಯವಾದ.
ಈ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಈ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂತಹ ಮಹಾನ್ ಯೋಧರ, ಇಂದಿನ ಪರಿಸ್ಥಿತಿಯ ಸೈನಿಕರ ಹಾಗೂ ಈ ಪ್ರಸ್ತುತ ಸನ್ನಿವೇಶದಲ್ಲಿ ಶಿಕ್ಷಣದ ಅಗತ್ಯತೆ, ವಿಕಸಿತ ಭಾರತದ ಪರಿಕಲ್ಪನೆ ಹಾಗೂ ವಿಕಸಿತ ದೊಡ್ಡಬಳ್ಳಾಪುರದ ಪರಿಕಲ್ಪನೆಯನ್ನು ಹೊತ್ತು ನಮ್ಮೆಲ್ಲರಿಗೂ ಶುಭ ಸಂದೇಶವನ್ನ ನೀಡಿದಂತಹ ಜನಪ್ರಿಯ ಶಾಸಕರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮುಂದಿನ ಕಾರ್ಯಕ್ರಮ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ಸರ್ಕಾರಿ ಪ್ರೌಢಶಾಲೆ ಅರಳುಮಲ್ಲಿಗೆ ಬಾಗಿಲು ವಿದ್ಯಾರ್ಥಿಗಳಿಂದ. ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಭಿಕರು ದಯವಿಟ್ಟು ನೃತ್ಯ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ಸರ್ಕಾರಿ ಪ್ರೌಢಶಾಲೆ ಅರಳುಮಲ್ಲಿಗೆ ಬಾಗಿಲು ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ. ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಭಿಕರು ದಯವಿಟ್ಟು ವೇದಿಕೆಯ ಮುಂಭಾಗ.